ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೂರ್ಗಸ್ತಿ.
ವಿಜಯಪುರ ಸಿಂದಗಿ ತಾಲೂಕು ಖಾನ್ಪುರ್ ಗ್ರಾಮದಲ್ಲಿ ಜಗತ್ತಿನಲ್ಲಿ ಭಕ್ತಿ ಭಾವ ಕಡಿಮೆಯಾಗಬಾರದು, ಶ್ರೀ ಪೂಜ್ಯ ಈರಣ್ಣ ಶಾಸ್ತ್ರಿಗಳು. ಸಿಂದಗಿ ಜಗತ್ತಿನಲ್ಲಿ ಭಕ್ತಿ ಭಾವ ಕಡಿಮೆಯಾದರೆ ಸಮಾಜಕ್ಕೆ ಕಂಟಕವಾಗುತ್ತದೆ. ಈ ನಿಟ್ಟಿನಲ್ಲಿ ಭಕ್ತಿ ಭಾವ ಕಡಿಮೆಯಾಗದಂತೆ ಜನರು ಗಮನ ಹರಿಸುವುದು ತುಂಬಾ ಅಗತ್ಯವಿದೆ ಎಂದು ಶ್ರೀ ಪೂಜ್ಯ ಈರಣ್ಣ ಶಾಸ್ತ್ರಿಗಳು ಚಿಕ್ಕುರಗಿ ಖ್ಯಾತ ಪುರಾಣ ಪ್ರವಚನಕಾರರು ಹೇಳಿದ್ರು. ತಾಲೂಕಿನ ಖಾನಾಪುರ ಗ್ರಾಮದ ಶ್ರೀ ವೀರಘಂಟಿ ಮಡಿವಾಳೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತ ಬುಧವಾರ ಹಮ್ಮಿಕೊಂಡಿದ್ದ ಶ್ರೀ ಭಾಗ್ಯವಂತಿ ದೇವಿ ತೊಟ್ಟಿಲೋತ್ಸವ ಕಾರ್ಯಕ್ರಮ ನಡೆಯಿತು. ಇವರು ಈ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ, ರಾಜ್ಯದಲ್ಲಿ ಅನೇಕ ಮಠ ಮಾನ್ಯಗಳು ಭಕ್ತರಿಗೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನ ಕೈಗೊಳ್ಳುತ್ತವೆ. ಇಂತಹ ಕಾರ್ಯಕ್ರಮಗಳಲ್ಲಿ ಜನರು ಹೆಚ್ಚು ಭಾಗವಹಿಸುವ ಮೂಲಕ ಧರ್ಮ ಮತ್ತು ಸಂಸ್ಕೃತಿಯನ್ನ ಅರಿತು ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸುಂದರವಾದ ಜೀವನವನ್ನ ತಮ್ಮದಾಗಿಸಿಕೊಳ್ಳಬೇಕು. ಈಚೆಗೆ ಧರ್ಮ ಮತ್ತು ಸಂಸ್ಕೃತಿ ಮೊದಲಿನಂತೆ ಉಳಿಯುತ್ತಿಲ್ಲ. ಇದನ್ನು ಹೀಗೆ ಮುಂದುವರಿಯಲು ಬಿಟ್ಟರೆ ಸಮಾಜಕ್ಕೆ ಕಂಟಕವಾಗುತ್ತದೆ. ಇದನ್ನು ಅರಿತುಕೊಂಡು ಪ್ರತಿಯೊಬ್ಬರೂ ಧರ್ಮ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವ ಕಾರ್ಯಕ್ರಮದಲ್ಲಿ ತೊಡಗಿಕೊಳ್ಳಬೇಕೆಂದರು. ಪ್ರತಿ ವರ್ಷ ಖಾನಾಪುರ ಗ್ರಾಮದಲ್ಲಿ ಗುರು ವೀರಘಂಟಿ ಮಡಿವಾಳೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ವಿವಿಧ ಧಾರ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುವ ಮೂಲಕ ಎಲ್ಲ ಜನರಿಗೆ ಒಳಿತು ಮಾಡುತ್ತಿರುವ ಕಾರ್ಯ ಶ್ಲಾಘನೀಯ ಎಂದರು. ಸಾನ್ನಿಧ್ಯ ವಹಿಸಿದಂತಹ ಮಠದ ಒಡೆಯರಾದ ಶ್ರೀ ಮೌನಯೋಗಿ ಕಲ್ಯಾಣದಯ್ಯ ಸ್ವಾಮೀಜಿ ಮಾತನಾಡಿ, ಸ್ವಾಮಿಯಲ್ಲಿ ಹಾಗೆ ಭೂಮಿಯಲ್ಲಿ ಜನ್ಮವೆತ್ತಿದ ಪ್ರತಿಯೊಂದು ಜೀವರಾಶಿಗೆ ಬದುಕು ನೀಡುವ ತಾಯಿ ಪೂಜನೀಯ. ಇಂತಹ ತಾಯಿಗೆ ತೊಟ್ಟಿಲೋತ್ಸವ ಮೂಲಕ ಅವಳಿಗೆ ಕೃತಜ್ಞತೆಯನ್ನ ಸಲ್ಲಿಸಬೇಕು. ತಾಯಿಗೂ ಘತ್ತರಗಿ ಶ್ರೀ ಭಾಗ್ಯವಂತಿ ದೇವಿ ತೊಟ್ಟಿಲೋತ್ಸವ ಜೀವಂತ ತಾಯಂದಿರಿಗೆ ಪ್ರತಿಯೊಂದು ಪುಣ್ಯ ಕಾರ್ಯದಲ್ಲಿ ಮೂಲಕ ಧನ್ಯತಾ ಭಾವ ಅನುಭವಿಸುವುದನ್ನ ನೋಡುತ್ತೇವೆ. ಈ ಜಾತ್ರಾ ಮಹೋತ್ಸವದಲ್ಲಿ ಸಾವಿರಾರು ಭಕ್ತರಿಗೆ ಪ್ರತಿ ವರ್ಷ ಪುರಾಣ ಪ್ರವಚನದ ಭಾಗಿಯಾಗಿ ಕಾರ್ಯ ನಡೆಯುತ್ತಿರುವುದು ಶ್ಲಾಘನೀಯ ಎಂದರು. ಈ ಸಂದರ್ಭದಲ್ಲಿ ಶ್ರೀಮಠದ ಒಡೆಯರಾದ ಶ್ರೀ ಮೌನಯೋಗಿ ಕಲ್ಯಾಣದಯ್ಯ ಸ್ವಾಮೀಜಿಗಳು, ಬಸವನಗೌಡ ಉಳ್ಳೆಸೂರ, ಗುತ್ತನಗೌಡ ಬೋನಾಳ, ಆಯನಗೌಡ ಪೊಲೀಸ್ ಪಟೀಲ್, ಅಪ್ಪು ಬೋನಾಳ್, ಅಶೋಕ್ ಬೋನಾಳ್, ಧರ್ಮಸಿಂಗ್ ಅಜೆರಿ, ಮರಿಯಪ್ಪ ಮಡಿವಾಳರ, ಮಲ್ಕಪ್ಪ ಯಳವಾರ, ಬಸವರಾಜ್ ಕಾಚಾಪುರ್, ಬಸವರಾಜ್ ದೇಸಾಯಿ, ಖಾದರ್ ಬಾಷಾ ಕೂಕನೂರ್ ಮತ್ತಿತರರು ಮತ್ತಿತರರು ಇದ್ದರು. ಪುರಾಣ ಪ್ರವಚನ ಶ್ರೀ ಪೂಜ್ಯ ಈರಣ್ಣ ಶಾಸ್ತ್ರಿಗಳು ಚಿಕ್ಕುರಗಿ, ಸಂಗೀತ ಗವಾಯಿ ಶ್ರೀ ಕಲ್ಯಾಣಿ ಗೋಲ್ಗೇರಿ, ತಬಲಾ ಯಾಂತ್ರಿಕ ಶ್ರೀ ರಾಜಶೇಖರ್ ಕಟ್ಟಿ ಸಂಗಾವಿ ಪಾಲ್ಗೊಂಡಿದ್ದರು. ಜಿಲ್ಲಾ ವರದಿ ಮೆಹಬೂಬ್ ಬಾಷಾ ಮನ್ಗೋಳಿ.
ಸಿರಿ ಸಂಪದ ಸಕಲ ಭಾಗ್ಯ ಪಡೆಯಿರಿ. ಧನ ಕನಕ ಸಿರಿ ಸಂಪದ ಸಕಲ ಭಾಗ್ಯ ಪಡೆಯಿರಿ.